ಎಫೆಕ್ಟು ಇನ್ನೊಂದು ಯಾವುದೂ ಮಾತಾಡಲ್ಲ ಸರ್. ನನಗೆ ಕಮಲದ ಬಗ್ಗೆ, ರಾಷ್ಟ್ರೀಯತೆ ವಿಚಾರಗಳ ಬಗ್ಗೆ, ಮೋದಿಜಿಯವ್ರ ಬಗ್ಗೆ, ಸನ್ಮಾನ್ಯ ಯಡಿಯೂರಪ್ಪ ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳು ಎಲ್ಲದೂ ವಿಚಾರಗಳನ್ನ ಇಟ್ಕೊಂಡು ಮತ್ತು ವಿಶೇಷವಾಗಿ ನಮ್ಮ ಕಾರ್ಯಕರ್ತರ ಒಂದು ಪರಿಶ್ರಮ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಹಾಗಾಗಿ ಆ ವಿಚಾರಗಳನ್ನ ಇಟ್ಕೊಂಡು ನಾವು ಚುನಾವಣೆ ಮಾಡ್ತೀವಿ
ಅಲ್ಲ ಸರ್, ಈಶ್ವರಪ್ಪನವ್ರು ಸ್ಪರ್ಧೆ ಮಾಡ್ತಾ ಇರೋದು ಬಿಜೆಪಿ ವಿರುದ್ಧ ಅಲ್ಲ ಸರ್, ಯಡಿಯೂರಪ್ಪನವ್ರ ಕುಟುಂಬದ ವಿರುದ್ಧ. ಅವರು ಪ್ರತಿ ಬಾರಿನೂ ಅದನ್ನೇ ಹೇಳ್ತಾರೆ ವಿಜಯೇಂದ್ರ
ಸರ್. ಯಾರು ನಮ್ಮ ವಿರುದ್ಧ ಸ್ಪರ್ಧೆ ಮಾಡಿದ್ದಾರೆ ಅನ್ನೋ ಬಗ್ಗೆ ತಲೆ ನಾವು ಯಾರು ಕೂಡ ಮೊದಲಿಂದನೂ ಕೂಡ ಅದು ಯೋಚನೆ ಮಾಡ್ಲಿಕ್ಕೆ ಹೋಗಲ್ಲ. ಯಾಕೆಂದ್ರೆ ನಾವು ನಮ್ಮ ಪಾಸಿಟಿವ್ ವಿಚಾರಗಳನ್ನ ಇಟ್ಕೊಂಡು ಹೋಗ್ಬೇಕಾದಾಗ ನಮ್ಮ ವಿರುದ್ಧ ಯಾರು ನಿಂತ್ಕೊಂಡಿದ್ದಾರೆ, ಏನು, ಇದು ಯಾವುದು ಕೂಡ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ ಸರ್.
ಈ ಚುನಾವಣೆಯಲ್ಲಿ ಯಾಕೆ ಕ್ರಿಯೇಟ್ ಆಯಿತು ಅಂತ ಸರ್?
ಒಂದೊಂದು ಚುನಾವಣೆಯಲ್ಲೂ ಕೂಡ ಒಂದೊಂದು ರೀತಿಯಲ್ಲಿ ಸವಾಲುಗಳನ್ನು ಎದುರಿಸುವಂತ ಒಂದು ಪ್ರಯತ್ನಗಳು ಇದ್ದೇ ಇರುತ್ತೆ. ಚುನಾವಣೆಯಲ್ಲಿ ಸವಾಲು, ವಿಶ್ವಾಸ ಇದೆ. Shivamogga ಕ್ಷೇತ್ರದ ಪ್ರಜ್ಞಾವಂತ ಮತದಾರರು ರಾಷ್ಟ್ರೀಯತೆ ವಿಚಾರ ಇಟ್ಕೊಂಡು ಜಿಲ್ಲಾ ಪಂಚಾಯತಿಲಿ ಏನ್ ಮಾಡಬೇಕು, ವಿಧಾನಸಭಾ ಚುನಾವಣೆಯಲ್ಲಿ ಏನ್ ಮಾಡಬೇಕು, ಲೋಕಸಭಾ ಚುನಾವಣೆಯಲ್ಲಿ ಏನ್ ಮಾಡಬೇಕು, ಅತ್ಯಂತ ಪ್ರಜ್ಞಾವಂತರಿದ್ದಾರೆ. ರಾಜ್ಯದ ಜನ ಪ್ರಜ್ಞಾವಂತರಿದ್ದಾರೆ. ನಾನು ಕಾಗಿನೆಲೆ ಗುರುಪೀಠದಲ್ಲಿ ನಿಂತ್ಕೊಂಡು ಇವತ್ತು ಮಾತಾಡ್ತಾ ಇದ್ದೇನೆ. 100ಕ್ಕೆ 100 ಹೆಚ್ಚಿನ ಇದರಲ್ಲಿ ಮೋದಿಜಿಯವರಿಗೆ ಆಶೀರ್ವಾದ ಮಾಡುವಂತ ಒಂದು ಅವಕಾಶ ನಮ್ಮ ಕರ್ನಾಟಕ ರಾಜ್ಯದಿಂದ ಆಗತ್ತೆ ಅಂತೇಳಿ ಅಭಿಮಾನದಿಂದ ನಾನು ಹೇಳಲಿಕ್ಕೆ.